ಸರ್ಕಾರಕ್ಕೆ ಒಂದು ನ್ಯಾಯ, ಸಾರ್ವಜನಿಕರಿಗೆ ಒಂದು ನ್ಯಾಯ. ಸಾರಿಗೆ ಸಚಿವರೇ, ಎಲ್ಲಿದ್ದೀರಾ ಸ್ವಾಮಿ? ನಿಮ್ಮದೇ ಸರ್ಕಾರದ ಶಾಸಕರ ತಾಲೂಕಿನಲ್ಲಿ ನಡೀತಾ ಇದೆ ಭಾರಿ ಅನ್ಯಾಯ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮ ಪಂಚಾಯಿತಿಯಲ್ಲಿ ನೋಂದಣಿ ಆಗದೆ ಇರೋ ವಾಹನಕ್ಕೆ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಘನ ತ್ಯಾಜ್ಯ ವಸ್ತು ವಿಲೇವಾರಿ ವಾಹನಕ್ಕೆ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ. ಇದನ್ನ ನಡೆಸ್ತಾ ಇರೋ ಚಾಲಕ ಏನು ಹೇಳ್ತಾನೆ ಒಮ್ಮೆ ನೀವೇ ನೋಡಿ.
ಇದು ಗಾಡಿ ನಂಬರ್ ಇದ್ರಿ?
ಗಾಡಿ ನಂಬರ್
ಹಾಂ,
ಸರ್ ಬೇಕಾಗಿ ಸರ್
ಏನು ರೀ? ಸರಿ ಬಿಟ್ಟೆ ನೋಡ್ರಿ. ಯಾಕ್ರಿ?
ಸರ್ ಯಾರು? ಅಲ್ಲ ಸರ್, ನಾವು ಸುಸ್ತಾಗ.
ಹಾಂ, ಯಾರ ಹೆಸರು ಐತ್ರಿ ಗಾಡಿ ರೀ?
ಪಂಚಾಯತ್ ಹೆಸರು.
ಡ್ರೈವರ್ ಯಾರು ಅದಕ್ಕೆ?
ಡ್ರೈವರ್ ನಾನು, ಡ್ರೈವರ್ ಭೀ ಸುಸ್ತಾಗ.
ನಂಬರ್ ಇಲ್ಲ, ನಂಬರ್ ಯಾಕೆ ಹಾಕಿಲ್ಲ ರೀ ಗಾಡಿ?
ನಾ ಈಗ ಎಂಟು ವರ್ಷ ಆಯ್ತು ಬಂದ, ಅದಕ್ಕೆ ಪೈಲ ಬಂತಿರಿ.
ಎಂಟು ವರ್ಷ ಆಯ್ತು.
ಅದಕ್ಕೆ ಪೈಲ.
ಎಂಟು ವರ್ಷ ಆಯ್ತು, ಗಾಡಿ ನಂಬರ್ ಇಲ್ಲ ಸರ್ ಅದ್ರ.
ಗಾಡಿ ಗಾಡಿ ನಂಬರ್ ಗೊತ್ತಿಲ್ಲ ರೀ.
ಹಾಂ.
ಖರೆ ಎಂಟು ವರ್ಷ ಆಯ್ತು ನಾ ಕೆಲಸ ಮಾಡಿ, ನನ್ಗೆ ನಾ ಬರೋದಕ್ಕೆ ಪೈಲ ಬಂತ್ರಿ ಗಾಡಿ.
ಇದು ಪಾಸಿಂಗ್, ರಿಜಿಸ್ಟ್ರೇಷನ್ ಪಾಸಿಂಗ್ ಆಗಿಲ್ಲ?
ಯಾವ ಚೆಕ್ ಮಾಡಾಕ.
ಚೆಕ್ ಮಾಡ್ದಂಗೆ ಓಡಿಸಾಡದ್ರಿ.
ಮುಂದೆ ತೋರಿ ಜರ.
ಮುಂದೆ ಒಂದು ಸ್ವಲ್ಪ.
ನೋಡಿದ್ರಲ್ಲ ಸ್ವಾಮಿ, ಅಭಿವೃದ್ಧಿ ಅಧಿಕಾರಿಯ ಬೇಜವಾಬ್ದಾರಿ ಎಷ್ಟಿದೆ ಅಂತ. ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕಾದ ಚಿಕ್ಕೋಡಿ ಸಾರಿಗೆ ಇಲಾಖೆ ಕಣ್ಣು ಮುಚ್ಚಿ ಕುಳಿತಿರೋದಾದ್ರೂ ಯಾಕೆ? ಅಧಿಕಾರಿಗಳು ಇದರಲ್ಲಿ ಶಾಮೀಲು ಆದ್ರ ಅಂತ ಸಾರ್ವಜನಿಕರ ಕೂಗು ಕೇಳಿ ಬರ್ತಾ ಇದೆ. ವರದಿ ಅಲೋಕ್ ಚೌಗ್ಲಾ, ಓಂ ನ್ಯೂಸ್ ಕನ್ನಡ, ಚಿಕ್ಕೋಡಿ.